Hello friends, welcome to my channel. ನಿನ್ನೆ ನಾವು ಶಾಪಿಂಗ್ಗೆ ಅಂತ ಹೋದ್ವಿ. ನಾವು ಏನೋ ತೊಗೊಳಕ್ಕೆ ಹೋಗಿ ಏನೋ ತೊಗೊಂಡು ಬಂದ್ವಿ. ನಿನ್ನೆ ಮಲ್ಲೇಶ್ವರಂಗೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತ ಹೋಗಿದ್ವಿ. ಬಟ್ ಆ ಗೋಲ್ಡ್ ಬಿಟ್ಟು ನಾವು ಬೇರೆದೆಲ್ಲ ತೊಗೊಂಬಂದ್ವಿ. ನೋಡಿ, ಇದು ಒಂದು ಕುರ್ತಾ ನೋಡ್ತಾ ಇದ್ದೀರಲ್ವಾ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದೆಲ್ಲ ಎಂಬ್ರಾಯ್ಡ್ರಿ ಇದೆ, ಮೆಷಿನ್ ಎಂಬ್ರಾಯ್ಡ್ರಿ. ಇಲ್ಲೆಲ್ಲ ಗೋಲ್ಡನ್ ಝರಿ ಥರ ಇದೆ. ಇದು ಕುರ್ತಾ ಮತ್ತು ಪ್ಯಾಂಟ್ ಕೂಡ ಕೊಟ್ಟಿದ್ದಾರೆ. ದುಪ್ಪಟ್ಟ ಕೂಡ ಬಂದಿದೆ ಫ್ರೆಂಡ್ಸ್ ಇದಕ್ಕೆ. ಇದು ದುಪ್ಪಟ್ಟ ಕೂಡ ಬಂದಿದೆ. ಇದಕ್ಕೆ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ, ನನಗೆ ನಂಬಕ್ಕಾಗಲಿಲ್ಲ. ಇದು ಜಸ್ಟ್ ತ್ರೀ ತರ್ಟಿ ರುಪೀಸ್ ಅಷ್ಟೇ ಇದಕ್ಕೆ. ಇದೇ ಚೀಪೆಸ್ಟ್ ನಾವು ತಗೊಂಡಿರೋ ಪ್ರಾಡಕ್ಟು. ನೆಕ್ಸ್ಟ್ ಬಂದು ಇದು ನನಗೆ ಕುರ್ತಾ ತಗೊಂಡಿದ್ದು, ಕುರ್ತಾ ಸೆಟ್ಟು ನೋಡ್ತಾ ಇದ್ದೀರಲ್ಲ. ಇದು ಸಿಂಪಲ್ಲಾಗಿ ಒಳ್ಳೆ ಲಿನೆನ್ನು ಕಾಟನ್ನ ಮಿಕ್ಸ್ ಇರೋ ಮೆಟೀರಿಯಲ್ಲು, ತುಂಬಾ ಚೆನ್ನಾಗಿದೆ ಇದು ಕುರ್ತಾ. ನೋಡಿ, ನೋಡ್ತಾ ಇದ್ದೀರಲ್ವಾ, ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೋಡಿ, ಇದು ಮೇಲಿಂದು. ಇದಕ್ಕೂ ಅಷ್ಟೇ ಪ್ಯಾಂಟ್ ಬಂದಿದೆ, ಪ್ಯಾಂಟು ಮತ್ತು ಅದಕ್ಕೆ ಒಂದು ಕಾಟನ್ ದುಪ್ಪಟ್ಟ ಇದೆ. ಇದು ಈ ದುಪ್ಪಟ್ಟ ಏನು ಅಷ್ಟಕ್ಕಷ್ಟೇ, ಅಷ್ಟು ಚೆನ್ನಾಗಿಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ. ಟಾಪು ಬಾಟಮು ತುಂಬಾ ಚೆನ್ನಾಗಿದೆ. ನೆಕ್ಸ್ಟದು ತೋರಿಸ್ತೀನಿ ನೋಡಿ. ಇದು ಕುರ್ತಾನೆ, ಇದು ಕುರ್ತಾ. ಸಾರಿ, ನಾನು ಇದ್ರದ್ದು ರೇಟ್ ಹೇಳೋದು ಮರ್ತದೆ. ಇದ್ರದ್ದು ತೌಸಂಡ್ ರುಪೀಸ್ ಆಯಿತು. ಸ್ವಲ್ಪನೂ ಕಡಿಮೆನೇ ಮಾಡಿಲ್ಲ ಇವರು ಶೋರೂಮಲ್ಲಿ. ಇದು ಬಂದು ಕುರ್ತಾ. ಇಲ್ಲಿ ನೋಡಿ, ಇಲ್ಲೆಲ್ಲ ಎಂಬ್ರಾಯ್ಡ್ರಿ ಇದೆ, ಕಾಣ್ತಾ ಇದೆ ಅನಿಸುತ್ತೆ. ಅದೊಂದು, ಅದಕ್ಕೆ ಪ್ಯಾಂಟ್ ಇದು ಅಷ್ಟೇ. ಪ್ಯಾಂಟು ಮತ್ತು ಕುರ್ತಾ ಅಷ್ಟೇ ಇದು. ಇದಕ್ಕೆ ದುಪ್ಪಟ್ಟ ಇಲ್ಲ. ಮತ್ತು ಒಂದು ಸಪ್ರೇಟಾಗಿ ದುಪ್ಪಟ್ಟ ತಗೊಂಡ್ವಿ. ಇದು ಟೂ ಹಂಡ್ರೆಡ್ ರುಪೀಸು. ಈ ಕುರ್ತಾಗೆ ಬಂದು ಕುರ್ತಾ ಮತ್ತು ಪ್ಯಾಂಟ್ ಸೆಟ್ ಇದೆಯಲ್ವ, ಇದಕ್ಕೆ ಬಂದು ಸೆವೆನ್ ಹಂಡ್ರೆಡ್ ಆಯಿತು. ನೆಕ್ಸ್ಟು ಒಂದು ಲಂಗ ದಾವಣಿ ಅಂತ ತಗೊಂಡ್ವಿ. ಇದು ಬಂದು ದಾವಣಿ, ನೋಡ್ತಾ ಇದ್ದೀರಲ್ವಾ, ಇದು ದಾವಣಿ.
ಇದು ಬಂದು ಸೆಮಿ ಸ್ಟಿಚ್ಡು ಲಂಗ. ಇದೇ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ, ಆದರೆ ಬ್ಲೌಸು ಅರವತ್ತು ಸೆಂಟಿಮೀಟ್ರು ಕೂಡ ಇಲ್ಲ ಫ್ರೆಂಡ್ಸ್, ಅಷ್ಟು ಕಡಿಮೆ ಕೊಟ್ಟಿದ್ದಾರೆ. ಅದು ಹೆಂಗೆ ಹೊಲ್ಕೊಳಕ್ಕಾಗತ್ತೆ? ಇದಕ್ಕೆ ಬಂದು ಟೂ ತೌಸಂಡ್ ರುಪೀಸ್ ಆಯಿತು. ಯಾಕಂದರೆ ನಾವು ಎಷ್ಟೇ ಸೀರೆ ತಗೊಂಡು ಏನು ಮಾಡಿದ್ರು ಅಷ್ಟು ಗ್ರ್ಯಾಂಡ್ ಲುಕ್ ಬರಲ್ಲ, ಕರೆಕ್ಟು ಮ್ಯಾಚಿಂಗ್ದು ಸಿಕ್ಕಲ್ಲ ನಮಗೆ ಅಂದ್ಬಿಟ್ಟು ನಾವು ಈ ಥರ ತಗೊಂಡ್ವಿ. ಇದು ನನ್ನ ಮಗಳಿಗೆ. ನೋಡಿ, ಕುರ್ತಾಸ್ ಎಲ್ಲ ತಗೊಂಡಿದ್ದು ರೂಪ್ ಸಂಗಮ್ ಅನ್ನೋ ಕಡೆ. ಇದು ತಗೊಂಡಿದ್ದು ಏನೋ ವುಮನ್ ಸೆಂಟರು, ವುಮನ್ ಶಾಪಿಂಗೋ ಏನೋ ಅನ್ನೋ ಕಡೆ ಈ ಈ ಲಂಗ ದಾವಣಿ ತಗೊಂಡಿದ್ದು. ಅದು ಎಷ್ಟು ಹಾಕ್ಕೋತಾರೋ ಗೊತ್ತಿಲ್ಲ, ಹಾಕ್ಕೋತೀವಿ ಹಾಕ್ಕೋತೀವಿ ಅಂತ ತಗೊತಾರೆ, ಹಾಕ್ಕೊಳ್ಳಲ್ಲ ಏನಿಲ್ಲ ಮಕ್ಕಳು. ಇದಂತೂ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಒಂಥರ ಸಿಲ್ಕು ಕಾಟನ್ನು ಮಿಕ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಸೆವೆನ್ ಹಂಡ್ರೆಡ್ ಸ್ವಲ್ಪ ಜಾಸ್ತಿ ಅನಿಸ್ತು, ಆದರೂ ಪರವಾಗಿಲ್ಲ, ಚೆನ್ನಾಗಿದೆಯಲ್ಲ ಕ್ವಾಲಿಟಿ ಅಂದ್ಬಿಟ್ಟು ತೊಗೊಂಡಿದ್ದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.